ಲೋ ಕರಿಯಾ, ಬಾರ ಬೇಗ.
ಬಂದೆ ಬಂದೆ. ಏ ರಾಮನಾಥ, ಬೇಗ ಬಾರೋ, ಇದನ್ನೆಲ್ಲ ಮಾರಿ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು.
ಹಾ, ಇದನ್ನ ಮಾರ್ತಿದೀವಿ ಅನ್ನೋ ಬೇಜಾರ್ ನಮ್ಗಿಲ್ಲ, ನಮ್ಮ ಸ್ವಾಭಿಮಾನ ನಮಗ್ ಮುಖ್ಯ.
ಹ್ಮ್ ಒಂದ್ ಕೆಲಸ ಮಾಡೋಣ, ಹೋಗ್ತಾ ದಾರಿಲಿ ಹಾಗೆ ಆಟ ಆಡ್ಕೊಂಡು ಹೋಗೋಣ.
ಹಾಗೆ ಮಾಡು.
ಲೋ, ಏನ್ ಮಾತಾಡ್ತೀಯೋ? ಇದನ್ನೆಲ್ಲ ಹೆಂಗೋ ಹೊತ್ಕೊಂಡು ಹೋಗ್ತೀಯಾ? ಹ್ಮ್, ಒಂದ್ ಕೆಲಸ ಮಾಡು, ನೀನೇ ಹೋಗೊಂದು ಆಟ ಹಿಡ್ಕೊಂಬ.
ಸ್ವಲ್ಪ ಇರಿ, ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀರಾ?
ಓಕೆ.
ಹ್ಮ್, ಈ ತಿಂಗಳ ಖರ್ಚು ನಿಭಾಯಿಸಕ್ಕೆ.
ನೀವು ನಿಮ್ ಬಗ್ಗೆ ಏನಂತ ತಿಳ್ಕೊಂಡಿದ್ದೀರಾ? ನಿನ್ನೆ ನೋಡಿದ್ರೆ ಹೆಂಡ ಕುಡ್ಕೊಂಬಂದು ಗಲಾಟೆ ಮಾಡಿದ್ರಿ, ಈಗ ನೋಡಿದ್ರೆ ಮನೆ ಸಾಮಾನೆಲ್ಲ ಮಾರ್ತಾ ಇದ್ದೀರಾ. ಇದು ಮನೆ ನಡ್ಸೋ ಲಕ್ಷಣನಾ? ನೋಡಿ, ಮನೆಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ನಮ್ಮ ಹತ್ರ ಇದೆ, ನಾವು ನಡೆಸ್ತೀವಿ. ಇದನ್ನೆಲ್ಲ ಮರ್ಯಾದೆ ಒಳಗಿಡಿ.
ಲೇ, ನಿನ್ನೆ ನಾವು ಮಾತಾಡಿದ್ದು ಸಿಸ್ಟರ್ಗೆ ಅರ್ಥ ಆಗಿಲ್ಲ ಅಂತ ಕಾಣಿಸುತ್ತೆ, ಸ್ವಲ್ಪ ಬಿಡಿಸಿ ಹೇಳು.
ನೋಡು, ನಾನ್ ನಿನ್ ನೆನ್ನೆನೆ ಹೇಳಿದ್ದೀನಿ, ನೀನ್ ಕೆಲ್ಸಕ್ಕೆ ಹೋಗ್ಕೊಡ್ದು ಅಂತ. ಅಂದ್ರೆ ನಿನ್ ಸಂಬಳನೂ ನಮಗ್ ಬೇಕಾಗಿಲ್ಲ ಅಂತ.
ಮನೇಲಿರೋ ಸಾಮಾನಾದ್ರೂ ಮಾರಿ ಜೀವನ ಮಾಡ್ತೀರಾ, ಆದ್ರೆ ಹೆಂಡತಿ ಹಣ ಮಾತ್ರ ಬೇಡ ಅಲ್ವಾ?
ಹೌದು ಕಣೆ, ನನ್ ಕೇಳಿದ್ರೆ ಅದು ನಮಗ್ ತುಂಬಾ ಕೇವಲ.
ಅಷ್ಟು ಹಠ ಸಾಧಿಸೋರು ನಾವ್ ಒಗೆದು ಕೊಟ್ಟು ಬಟ್ಟೆ ಹಾಕೋಬಾರ್ದು, ನಾವ್ ಮಾಡಿದ ಅಡ್ಗೆ ತಿನ್ಬಾರ್ದು, ನಮ್ಮಿಂದ ಮಕ್ಕಳನ್ನು ಪಡಿಬಾರ್ದು.
ಆ
ಅಷ್ಟೇ ಯಾಕೆ, ಮದ್ವೆನೂ ಮಾಡ್ಕೋಬಾರ್ದು.
ಲೇ, ನಮ್ ಕೈಲಿ ಸೆಪರೇಟ್ ಆಗಿ ಜೀವನ ನಡ್ಸಕ್ ಆಗತ್ತೆ ಕಣೆ, ಆದ್ರೆ ನೀವ್ ಹೆಂಗಸ್ರೆಲ್ಲ ವೇಸ್ಟ್ ಆಗೋಗ್ಬಿಡ್ತೀರಾ.
ಅದಕ್ಕೆ ಅಂತ ನಿಮ್ಮ ಮನೆ ಕುಂಕುಮ ಮುಡಿಗೆ ಹೂ ಕೊಟ್ಟು ಲೈಫ್ ಕೊಟ್ಟಿದ್ದೀವಿ.
ಸುಮ್ನೆ ತಲೆ ಹರಟೆ ಮಾಡಿ ಅದನ್ನ ಹಾಳು ಮಾಡ್ಕೋಬೇಡಿ.
ಏಯ್ ನಿಲ್ಲಿಸ್ರ, ತಗೊಂಡಿರೋ ಹಣ ಕೊಡೋದಕ್ಕೆ ಯೋಗ್ಯತೆ ಇಲ್ಲ, ಹೆಂಡತಿ ಜೊತೆ ಮೀಟಿಂಗ್ ಮಾಡ್ತಾ ಇದ್ದೀರಾ. ಏಯ್ ತಗೊಂಡೋಗ್ರ ಇದೆಲ್ಲ.
ಏಯ್ ಮಡಗ್ರ ಅಲ್ಲಿ. ಆ ಮೊನ್ನೆ ತಾನೇ ಬಡ್ಡಿಗೆ ಅಂತ ಗಾಡಿ ತಗೊಂಡೋಗಿದ್ಯಾ, ತಿರ್ಗಯ್ಯ ನಿನ್ ಕಿತಾಪತಿ.
ಆ ಡಬ್ಬ ಗಾಡಿ ಮಾರಿದ್ರು ಎರಡ್ ಸಾವಿರ ರೂಪಾಯಿ ಬರಲ್ಲ, ಹದಿನೆಂಟು ಸಾವಿರ ರೂಪಾಯಿ ಇಟ್ಟು ಬಿಟ್ಟು ಮಾತಾಡಿ, ಇಲ್ಲ ಅಂದ್ರೆ ಹುಚ್ಚು ನಾಯಿ ಹೊಡೆದಂಗ್ ಹೊಡಿತೀನಿ. ಅಲ್ರಮ್ಮ, ಏನೋ ಒಂದನೇ ತಾರೀಕ್ ಬನ್ನಿ ಹಣ ಕರೆಕ್ಟ್ ಆಗಿ ಕೊಟ್ಬಿಡ್ತೀನಿ ಅಂದ್ರಲ್ಲ, ಎಲ್ರಮ್ಮ ದುಡ್ಡು? ಏನ್ ಮುಕ್ ಮುಖ ನೋಡ್ತಾ ಇದ್ದೀರಾ? ಒಳಗೋಗ್ ದುಡ್ಡು ತಗೊಂಬಮ್ಮ.
ಹೋಗಿ ನಿಮ್ ನಿಮ್ಮ ಹಣ ತನ್ನಿ.
ಯೋ, ಯಾಕ ಹೆಂಗಸ್ರ ಮುಂದೆ ಅವಮಾನ ಮಾಡ್ತೀಯಾ?
ನೋಡಯ್ಯ, ನಿನ್ನ ಹತ್ರ ಸಾಲ ತಗೊಂಡಿರೋದು ನಾವು, ನಮ್ ಹೆಂಡತಿನ ಹತ್ರ ಯಾಕೆ ಕೇಳ್ತೀಯ? ಈಗ ನಮ್ ಕೆಲಸ ಸಿಕ್ಕಿದೆ, ಮುಂದಿನ ತಿಂಗಳ ಸ್ವಲ್ಪ ಸ್ವಲ್ಪನೇ ಕೊಟ್ಟು ತೀರಿಸ್ಬಿಡ್ತೀವಿ.
ಯಾರ್ದೋ ಮನೇನ ನಮ್ಮನೆ ಅಂತ ಸುಳ್ಳು ಹೇಳಿ ಮೋಸ ಮಾಡಿರೋ ಫ್ರಾಡ್ ನನ್ ಮಕ್ಳು ನೀವು. ನಿಮಗೇನೋ ಮರ್ಯಾದೆ ಕೊಡೋದು ನಾನು?
ಏನಂದೆ? ಇನ್ನೊಂದ್
ದುಡ್ಡು
ಹಣ ತರ್ತೀನಿ ಅಂತ ಹೇಳಿ ಹೋದ್ನಲ್ಲ, ಅಷ್ಟ್ರೊಳಗೆ ಏನ್ ಗಲಾಟೆ ನಿಮ್ದು? ತಗೊಳ್ಳಿ ನಿಮ್ ದುಡ್ಡು.
ಏಯ್, ನೀನ್ ದುಡ್ಡು ಮುಟ್ಟಲ್ಲ ಅಂತ ಹೇಳಿಲ್ಲ, ಯಾವಾಗ ಬೇಕು ನೀನ್ ದುಡ್ಡು?
ಏನ್ ನನ್ ಮಕ್ಕಳ್ರ ನೀವು? ನೀವು ಕೊಡಲ್ಲ ಅಂತೀರಾ, ಅವ್ರನ್ನು ಕೊಡೋದಕ್ ಬಿಡಲ್ಲ ಅಂತೀರಾ, ಏನ್ ಆಟ ಆಡ್ತೀರಾ? ಏಯ್, ಒಬ್ಬೊಬ್ರು ಕೊಚ್ಚಿ ಹಾಕ್ಬಿಡ್ತೀನಿ. ಬಿಡಲೇ ಬಿಡೋ, ಮರ್ಯಾದೆ ಬಿಟ್ಬಿಡು.
ನೋಡಿ ನೋಡಿ, ಬೇಕಾದ್ರೆ ಎಲ್ಲ ಪದಾರ್ಥನೂ ತಗೊಂಡು ಹೋಗಿ, ಇವ್ರಿಗೆ ಮಾತ್ರ ಏನು ಮಾಡ್ಬೇಡಿ.
ಇದಪ್ಪ ನ್ಯಾಯ ಅಂದ್ರೆ. ಈ ಮಾತ್ ಮುಂಚೆನೆ ಹೇಳಿದಿದ್ರೆ ಈ ಸ್ಥಿತಿನೇ ಬರ್ತಾ ಇರ್ಲಿಲ್ಲ ಅಲ್ರಯ್ಯ. ಈ ಹೆಂಗಸರಿಗಿರೋ ರೋಷ ಷಂಡ ನನ್ನ ಮಕ್ಕಳು ನಿಮಗಿಲ್ವಲ್ರಯ್ಯ? ಏಯ್ ತಗೊಂಡ್ರ ಸಾಮಾನುಗಳನ್ನ.
ಹೆಂಡ್ತೀರಿರೋದ್ರಿಂದ ಬಚಾವಾದ್ರಿ, ಇಲ್ಲ ಒಬ್ಬೊಬ್ಬನು ಒದ್ಗಾಕ್ಬಿಡ್ತಿದ್ದೆ.
ಹಾ,
ಹುಷಾರ್.
ಏನೇ ನನ್ನ ಹತ್ರ ಹಣ ಇಲ್ದಿರೋದನ್ನ ನೋಡ್ಕೊಂಡು ಪ್ಲಾನ್ ಮಾಡಿ ಆ ನನ್ನ ಮಗನ್ ಕರ್ಸಿದ್ಯಾ?
ಸಾಕ್ ಸುಮ್ನಿರಿ. ಹತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದ ಕಂಪನಿಲಿ ಗಲಾಟೆ ಮಾಡಿ ಕೆಲ್ಸ ಕಳ್ಕೊಂಡ್ರಿ. ಮನೆ ಓನರ್ ಜೊತೆನೂ ಗಲಾಟೆ ಮಾಡಿ ಮನೆ ಖಾಲಿ ಮಾಡೋವರೆಗೂ ತಂದ್ರಿ. ಕಷ್ಟ ಕಾಲದಲ್ಲಿ ಸಹಾಯ ಮಾಡಿ ಸುಗುಣ ಮನೆಗೆ ಹೋಗಿ ಗಲಾಟೆ ಮಾಡಿ ನಮ್ಗೆಲ್ಲ ಅವಮಾನ ಮಾಡಿದ್ರಿ. ಇವತ್ತು ಊರ್ ಜನ ಎಲ್ಲ ನೋಡೋ ಹಾಗೆ ನಮ್ ಮರ್ಯಾದೆ ಕಳೆದ್ರಿ. ಮಾಡೋದೆಲ್ಲ ಮಾಡ್ಬಿಟ್ಟು ನನ್ ಮೇಲೆ ಎಗರಾಡ್ತೀರಾ?
ಲೇ, ಗಂಡಸು ಸಾವಿರ ತಪ್ಪು ಮಾಡ್ತಾನೆ, ಅದನ್ನ ಕೇಳಕ್ ನೀನೇ ಅವಳೆ?
ನೀವ್ ಮಾಡಿದ್ದನ್ನೆಲ್ಲ ಸಹಿಸ್ಕೊಂಡಿರೋದಕ್ಕೆ ನಾವೇ ನಿಮ್ಮನೆ ಆಳ್ಗಳ?
ಯಾವತ್ ನಾವ್ ನಿಮ್ ಕತ್ತಿಗೆ ತಾಳಿ ಕಟ್ಟಿದ್ವೋ ಅವತ್ತಿಂದ ನೀವು ಆಳುಗಳೇ ಕಣೆ.
ನೀವ್ ಹೇಳೋದೇ ನಿಜ ಆದ್ರೆ ಅಂತ ಜೀವನ ನಮಗ್ ಬೇಡ ರೀ.
ಬೇಡ ತಾನೆ? ಮತ್ತೆ ಯಾಕೆ ಇನ್ನು ಇಲ್ಲೇ ನಿಂತಿದ್ಯಾ?
ಏ ಶಿಷ್ಯ, ಇವತ್ತು ನೀನ್ ನಿಜವಾದ ಗಂಡಸು ಕಣೋ, ನಿಜವಾದ ಗಂಡಸು.
ಹೆಂಡ್ತಿನ್ ಕತ್ತಿಡ್ದು ಆಚೆಗ್ ದಬ್ಬಾನು ಗಂಡ್ಸ? ಇದಕ್ಕಾಗೇನಾ ನೀವು ಮಾಡೋ ದೌರ್ಜನ್ಯ ಸಹಿಸ್ಕೊಂಡು ನಾವು ಬದುಕೋದು? ನಿಮ್ ಮರ್ಯಾದೆ ಊರ್ ಪಾಲಾಗ್ಬಾರ್ದು ಅಂತ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದೀವಿ. ಅದಕ್ಕೆ ಅದಕ್ಕೆ ನೀವು ತೋರ್ಸಿರೋ ಕೃತಜ್ಞತೆ ಇದೇನಾ? ಛೇ, ಕಟ್ಕೊಂಡ್ ಹೆಂಡ್ತಿನ ಸರಿಯಾಗಿ ನೋಡ್ಕೊಳಕ್ ಆಗದೆ ಇರೋರು ತಮ್ಮನ್ ತಾವು ಗಂಡಸು ಅಂತ ಹೇಳ್ಕೊಳ್ಳೋದನ್ನ ಕೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ.
ಹುಚ್ಚ ಬಾಯಿ, ನನ್ನ ಎದುರುಗಡೆ ಈ ರೀತಿ ಮಾತಾಡ್ತೀಯಲ್ಲ, ನಿನಗೆ ಎಷ್ಟೇ ಧೈರ್ಯ?
ರೀ ಏನ್ರಿ ಏನು ಏನು ಅಂದೆ? ಹೆಂಗ್ಸರ್ ಕಪ್ಪ ಬಳಕೆ ಹೊಡಿತಾ ಇದ್ರಲ್ಲ, ಇದೇನಾ ಗಂಡಸ್ತಾನ ಅಂದ್ರೆ?
ಏಯ್ ಹಂಗ ಗಂಡಸನ ಅಂದ್ರೆ ಇದು ಕಣೆ, ಇದು ಇದು.
ಆ
ಏಯ್ ಕೈಯಲ್ಲಿ ಹೊಡಿಯಲ್ಲ ಕಣೆ, ಕಾಲಲ್ಲಿ ಕಾಲಲ್ಲಿ ಒತ್ತೀನಿ, ಕಾಲಲ್ಲಿ. ನಿಂತ್ಕೊಳೆ ನಿಂತ್ಕೊಳೆ, ಹೇಳ ಏಯ್ ಹೇಳ.
ಏಯ್ ಏಯ್ ನಿಲ್ಲ ನಿಲ್ಲ. ಏ, ಹೆಂಡತಿ ರೋಡಿಗೆ ಕರ್ಕೊಂಡು ಬಂದು ಹೊಡಿತಿದ್ಯಲ್ಲ ನೀನು ಮನುಷ್ಯನ?
ಓ, ನನ್ನ ಹೆಂಡ್ತಿನ ಹೊಡಿತೀನೋ ಇಲ್ಲ ಹ್ಮ್ ಹ್ಮ್ ಅಂತ ಮುತ್ತಿಡ್ತೀನೋ ಅದನ್ ಕೇಳಕ್ ನೀನ್ ಯಾರಯ್ಯ?
ಮನೆಯೊಳಗೆ ಹೊಡೆದಾಡಿದ್ರೆ ಯಾರು ಕೇಳೋದಿಲ್ಲ. ಹೀಗೆ ಬೀದಿಗೆ ಬಂದು ಕಿತ್ತಾಡಿದ್ರೆ ಯಾರಾದ್ರೂ ಕೇಳೇ ಕೇಳ್ತಾರೆ.
ಓಹೋ, ಅಂದ್ರೆ ನೀನ್ ಏರಿಯಾ ಪಂಟ್ರಾ?
ಶಿಷ್ಯ. ಹ್ಮ್ ಮಿಸ್ಟರ್, ನೀವು ಅವತ್ತು ಪೊಲೀಸ್ನವರಿಂದ ನಮ್ಮನ್ನು ಕಾಪಾಡಿದ್ರಿ ನಿಜ. ಅಂದ ಮಾತ್ರಕ್ಕೆ ನೀವು ಹೇಳಿದನ್ನೆಲ್ಲ ನಾವು ಕೇಳ್ತೀವಿ ಅಂತ ತಿಳ್ಕೊಬೇಡಿ.
ನಿಮ್ಮ ಹೆಂಡತಿ ಅಬ್ರಾನ ಅಡಗ್ಸೋದಕ್ಕೆ ನಾವು ಮಾಡಿದ ಹೋರಾಟ ಅದು. ನಮ್ಮ ಹೆಂಡತಿರ್ ಕೊಬ್ಬಿಳಿಸೋದಕ್ಕೆ ನಾವು ಮಾಡ್ತಾ ಇರೋ ಸ್ಟ್ರೈಕ್ ಇದು, ಜ್ಞಾಪಕ ಇಟ್ಕೊಳ್ಳಿ.
ಈ ಹೋರಾಟ ಸ್ಟ್ರೈಕ್ ಮಾಡಿ ಹೆಂಡತಿರನ್ನು ವಶಪಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವರ ಜೊತೆ ಸ್ನೇಹದಿಂದ ಮಾತಾಡಿ ಕುಟುಂಬ ನಡೆಸಿ.
ಹ್ಮ್ ಬಂದ್ಬಿಟ್ನಪ್ಪ ಮಹಾಪಂಡಿತ, ನಮ್ಗೆಲ್ಲ ಬುದ್ಧಿ ಹೇಳಿ ನಮ್ ಸಂಸಾರ ಸರಿ ಮಾಡ್ಬಿಡ್ತಾನೆ. ವಾಗಲೇ ಕೆಲ್ಸ ನೋಡು.
ಹೆಂಡತಿ ಗುಲಾಮ ನೀನು, ನಮಗ್ ಬುದ್ಧಿ ಹೇಳಕ್ ಬರ್ತೀಯಾ? ವಾಗ
ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ.
ಲೇ ನಡ್ಯಲೇ, ನಿನ್ನಂತ ಹೆಣ್ಣಪ್ಪಿಗಳಿಗೆ ನಾವು ಮರ್ಯಾದನೆ ಕೊಡಲ್ಲ.
ಹೆಂಡತಿಗೆ ಸಹಾಯ ಮಾಡಿದ್ರೆ ಹೆಣ್ಣಪ್ಪಿ ಆಗ್ತಾರ? ಬರ್ರೋ, ಯಾರು ಬರ್ತೀರಿ ಬರ್ರಿ. ಹತ್ತು ವರ್ಷ ನಾನು ಮಿಲಿಟರಿ ದುಡ್ದವನು. ಏಯ್ ಏನ ಏನಂದೆ ನೀನು?
ಬಿಡ್ರೆ ಬಿಡ್ರೆ ಬಿಡ್ರೆ, ರಮೇಶ ಕತ್ತಿ ಹಿಡಿತಾರೆ ನೋಡ.
ಈಗ ಹೇಳೋ, ಈಗ ಹೇಳೋ, ಈಗ ಮಾತಾಡೋ.
ಬಿಡ್ರೆ ಬಿಡ್ರೆ.
ಕತೆ ಮಾಡಿ ಬಿಡ್ರೆ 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 ಬಿಡ್ರೆ.
ರೀ ರೀ ರೀ, ನೀವೇನ್ರಿ ಅವ್ರ ಸಂಗಡ ಗಲಾಟೆ ಮಾಡ್ಕೊಂಡು?
ಎಂಥ ಜನ ಇವ್ರು, ಇವರಿಗೆ ಬುದ್ಧಿ ಕಲಿಸಬೇಕು. ಹೆಂಡತಿಗೆ ಹೊಡಿತಾರೆ ಬೀದಿಯಲ್ಲಿ.
ಅಯ್ಯೋ ನಾಚಿಕೆ ಜನ ಅವ್ರು. ಬರ್ರಿ ನೀವ್ ಬರ್ರಿ.
ಹೌದಲ್ಲ, ಕೊಚ್ಚೆ ಮೇಲೆ ಕಲ್ಲೆಸ್ದಾಗೆ.
ಏನೇ ಆ ಮೇಷ್ಟ್ರು ನನ್ನ ಮಗ ಬಾಯಿ ಬಂದಾಗ ದಬಾಯಿಸ್ತಾ ಇದ್ದಾನೆ, ನೀನ್ ಅದನ್ನ ನೋಡ್ಕೊಂಡು ಮಜಾ ತಗೋತಾ ಇದ್ಯಾ?
ಹೌದು, ಒಳ್ಳೆಯವ್ರ ಮೇಲೆ ದೌರ್ಜನ್ಯ ತೋರ್ಸಿದ್ರೆ ಹೀಗೆ ಆಗೋದು.
ಓ, ಏನೇ ಏನೇ ಆಗೋದು? ಲೇ, ನನ್ನ ಮನೇಲಿ ಇದ್ಕೊಂಡು ನಾನು ಹಾಕಿದ ಅನ್ನ ತಿನ್ಕೊಂಡು ಆ ವೆಂಕಟಗಿರಿಗೆ ಸಪೋರ್ಟ್ ಮಾಡ್ತಾ ಇದೀಯಾ? ಹೋಗೆ ಹೋಗಿ ಅವನ ಮನೆಗೆ.
ಅಯ್ಯೋ ಲಕ್ಷ್ಮಿ,
ನಾನ್ ಯಾಕ್ರಿ ಮನೆ ಬಿಟ್ಟು ಆಚೆ ಹೋಗ್ಬೇಕು?
ನನಗ್ ಮರ್ಯಾದೆ ಕೊಡದೇ ಇರೋರು ನನ್ನ ಮನೇಲಿ ಯಾರು ಇರ್ಕೊಡ್ದು. ಹೋಗಿ ಆಚೆ.
ಅದು
ಬನ್ರಮ್ಮ ನೀವು ಬನ್ನಿ, ಹೋಗೆ.
ನೀನ್ ಏನೇ ಇನ್ನು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಯಾ? ಲೇ ಹೋಗೆ ಹೋಗೆ ನೀನು ಆಚೆ. ಏನೇ ಅವನ್ನ ನನ್ನ ಮೇಲೆ ಚೂ ಬಿಟ್ಟು ಅವನ್ನ ನನ್ನ ಹಿಡ್ಕೊಂಡು ಹೊಡಿತಿದ್ರೆ ಅಲ್ಲಿಗಿಸ್ಕೊಂಡು ನಿಂತಿದ್ಯಾ? ಲೇ ನೋಡೋ, ಏನೆಲ್ಲ ಕಾಣಿಸ್ಕೊಬೇಡ, ಹೊರಟೋಗು. ಏನೆಲ್ಲ ಕಾಣಿಸ್ಕೊಂಡ್ರೆ ಕಾಲ್ ನಂಗೆ ಕತ್ತರಿಸ್ ಹಾಕ್ಬಿಡ್ತೀನಿ. ಏಯ್ ನೀವೇನು ಅಮೃತ ಬಾರ ಬಾರ, ಏಯ್ ಹೋಗೆ ಹೋಗೆ.
ನಿನಗೇನ್ ಸ್ಪೆಷಲ್ ಆಗಿ ಸ್ಪೀಕರ್ ಹಾಕೊಂಡು ಹೇಳ್ಬೇಕಾ? ಹೋಗೆ ಹೋಗೆ.
ಛೀ, ಮುಟ್ಬೇಡ ನನ್ನ. ನೋಡ್ತೀಯ ಅಕ್ಕ, ಇಷ್ಟು ದಿನ ನಗ್ನಗ್ತಾ ಮಾತಾಡ್ಸಿ ಹೇಗೆ ಏಮಾರ್ಸ್ಬಿಟ್ಟು. ಕೃತಜ್ಞತೆ ಇಲ್ದಿರೋ ಜನ ಅವ್ರನ್ನ ಬಿಟ್ಟು ನಮಗ್ ಬದುಕಕ್ ಬರಲ್ಲ ಅನ್ಕೊಂಡಿದ್ದಾರೆ. ಬಾ ತೋರ್ಸೋಣ ಬಾ ಅಕ್ಕ.
ನಾವು ಯಾರಿಗೇನ್ ಕಡಿಮೆ ಇಲ್ಲ, ನಾವು ಸಂಪಾದನೆ ಮಾಡ್ತೀವಿ, ನಾವು ಚೆನ್ನಾಗಿ ಜೀವನ ಮಾಡಿ ನಿಭಾಯಿಸ್ತೀವಿ ಅಂತ ಅವ್ರಿಗೆ ತೋರ್ಸೋಣ. ನಡಿ ಹೋಗೋಣ. ಯಾಕೆ ಯಾಕೆ ಯೋಚನೆ ಮಾಡ್ತಿದ್ಯಾ? ಮಕ್ಕಳ ಬಗ್ಗೆನಾ? ಆ ಮಕ್ಳು ಯಾವತ್ತಿದ್ರು ನಮ್ಮವೇ ಕಣೆ, ನಮ್ಮ ಹತ್ರ ಬಂದೇ ಬರ್ತವೆ. ನಡಿ ಹೋಗೋಣ.
ನಾವು ಪ್ಲಾಟ್ಫಾರ್ಮ್ ಅಲ್ಲಿ ಇದ್ರೂ ಪರವಾಗಿಲ್ಲ, ಅವ್ರ ಮನೇಲಿ ಮಾತ್ರ ಇರೋದ್ ಬೇಡ.
ನಿಲ್ರಿ, ಎಲ್ಲಿಗೆ ಹೊಂಟ್ರಿ?
ಮನೆ ಬಿಟ್ಟು ಹೋಗು ಅಂದ್ಮೇಲೆ ನಾವು ಬೇರೆ ಇದ್ದು ಅವ್ರಿಗೆ ತೋರಿಸ್ಬೇಕು.
ನಿಮ್ಗ ಅವ್ರನ್ನ ಬಿಟ್ಟು ಜೀವನ ಮಾಡ್ಲಿಕ್ಕೆ ಆಗ್ತದ? ಆದ್ರ ಮಕ್ಕಳನ್ನ ನೋಡ್ಕೊಳ್ಳೋದ್ ಬೇಡ್ವಾ? ಅವ್ರ ಭವಿಷ್ಯನ್ ರೂಪಿಸೋದ್ ಬೇಡ್ವಾ? ನೋಡ್ರಿ, ಸಾವಿರ ತೊಂದರೆಗಳು ಬಂದ್ರು ಗಂಡನ್ ಪಕ್ಕಾನೇ ಇದ್ದು ಅದನ್ನ ಸರ್ಪಡಿಸ್ಕೊಳ್ಳೋ ಆಕಿ ನಿಜವಾದ ಹೆಂಡತಿ ಆಗ್ತಾಳ. ಅದು ಬಿಟ್ಟು ದೂರ ಹೋಗ್ಬಾರ್ದು. ಪ್ರಾಬ್ಲಮ್ ಸಾಲ್ವ್ ಆಗೋವರೆಗೂ ನಮ್ಮನೇಲೇ ಇರ್ರಿ, ಬರ್ರಿ.
ಅಯ್ಯೋ ಬೇಡ ರೀ, ಮೊದ್ಲೇನೆ ಅವ್ರು ನಿಮ್ಮನ್ನ ವೈರಿ ಅನ್ಕೊಂಡಿದ್ದಾರೆ. ನಾವು ನಿಮ್ಮನೆಗೆ ಬಂದ್ರೆ ನಿಮ್ಗೇನೆ ತೊಂದರೆ ಆಗುತ್ತೆ.
ಹಾಗಂತ ನಿಮ್ಮನ್ನ ಸುಮ್ನೆ ಬಿಟ್ಬಿಡ್ಲಿಕ್ಕಾಗ್ತದ? ನನ್ನನ್ನ ನಿಮ್ ಕೂಡ ಹುಟ್ಟಿದ ಅಕ್ಕ ಅನ್ಕೊಳ್ರಿ. ಬರ್ರಿ, ಬರ್ರವ್ವ, ಬಾರವ್ವ.
ಬನ್ರಿ.
ಅವ್ರಿಗೆಷ್ಟು ಕೊಬ್ಬಿರ್ಬೇಕು, ಆ ವೆಂಕಟಗಿರಿ ಕೈಲಿ ನಮ್ಮ ನೋಡಿಸ್ತಾರಲ್ಲ.
ಲೇ ಒಂದಿನ ಆಚೆ ಇರ್ಲಿ, ಬುದ್ಧಿ ಬರುತ್ತೆ, ಆಮೇಲೆ ಸೇರ್ಸ್ಕೊಳ್ಳೋಣ ಅಂತಿದ್ದೆ. ಯಾವಾಗ ಅವಳು ಅವನ ಮನೆ ಸೇರ್ಕೊಂಡ್ಲೋ ಮುಗಿದು ಹೋಯ್ತು. ಇನ್ ಇಡೀ ಜನ್ಮ ಅವಳ ಮನೆ ಸೇರ್ಸಕ್ಕಿಲ್ಲ. ಊಟ ಹಾಕೋನು ಎಷ್ಟ್ ದಿನ ತಾಕ್ತಾನೆ ನೋಡೋಣ.
ಏ ಅವನಿಗೇನ ಅವ್ರ ಇದ್ದಷ್ಟು ದಿವಸ ಅನ್ನ ಹಾಕ್ತಾನೆ. ಯಾಕೆ ಹೇಳು? ಅವನಿಗೆ ಹೆಂಗಸ್ರ ಸಂಪಾದನೆ ಅಂದ್ರೆ ಹಲವಾ ಇದ್ದಂಗೆ. ನನ್ನ ಮಗ ಬಳ್ಕೊಂಡು ತಿಂತಾನೆ. ಇನ್ನು ಮೂರ್ ಮೂರ್ ಜನ ತಂದಾಕಿದ್ರೆ ಅನ್ನ ಹಾಕಕ್ ಅವನಿಗೇನ್ ದಾಡಿ, ಇವ್ರು ತಂದಾಕ್ತಾರೆ, ಅವ್ನ್ ದೊಡ್ಡ ಸಾವ್ಕಾರ ಆಗ್ತಾನೆ. ನೀವೇ ಮಕ್ಕಳು ಮರಿ ಸಮೇತ ನಾನಾ ಧರ್ಮ ಮಾಡಿ ಅಮ್ಮ ತಾಯಿ ಸುಖ್ವಾಮ್ ಅಂತ ಬೀದಿ ಬೀದಿ ಅಲ್ಕೊಂಡು ಭಿಕ್ಷೆ ಎತ್ತಬೇಕು.
ಲವ್, ನಾವ್ಯಾಕೋ ಭಿಕ್ಷೆ ಎತ್ತಬೇಕು?
ಯಾರಾದ್ರೂ ಒಬ್ಬಳನ್ನ ಕೆಲಸ ಇಟ್ಕೊಳ್ಳೋಣ, ಮಕ್ಕಳು ನೋಡ್ಕೋತಾಳೆ.
ಗುರು ಗುರು, ಎಂತ ಐಡಿಯಾ ಕೊಟ್ಟಮ್ಮ. ಮಕ್ಕಳನ್ನೇನೋ ನೋಡ್ಕೊಳ್ಳೋದು, ಬೆಳಗಾದ್ರೆ ಮಕ್ಕಳು ನೋಡ್ಕೊತಾಳೆ, ರಾತ್ರಿ ಆದ್ರೆ ನಮ್ಮನ್ನೂ ನೋಡ್ಕೊತಾಳೆ.
ಟೂ ಇನ್ ಒನ್ ತರ. ಬೆಳಗ್ಗೆ ರೇಡಿಯೋ ಹಾಡುತ್ತೆ, ರಾತ್ರಿ ಕ್ಯಾಸೆಟ್ ಸುತ್ತುತ್ತೆ. ಒಂದ್ ಹೆಣ್ಣನ್ನ ಇಟ್ಕೊಂಡೆ ಅಮ್ಮ, ಇನ್ನೊಂದ್ ಹೆಣ್ಣಿಗೆ ಬುದ್ಧಿ ಕಲಿಸ್ಬೇಕು.
ಕರೆಕ್ಟ್. ಈಗ್ಲೇ ಹೋಗೋಣ, ಒಂದು ಸೂಪರ್ ಫಿಗರ್ನ ಆಟೋದಲ್ಲಿ ಎತ್ತಾಕೊಂಡ್ ಬರೋಣ.
ದಾರಿ ಬಿಡೆ, ದಾರಿ ಬಿಡೆ, ಪಲ್ಲಕ್ಕಿ ಬರ್ತಾ ಇದೆ, ದಾರಿ ಬಿಡೆ. ಆ ಇಲ್ಲ, ನಿಲ್ಸು ನಿಲ್ಸು. ಲೇ ಕರಿಯ, ಆ ಬೆಣ್ಣೆ ತಾಜ್ ಮಹಲ್, ಐಸ್ ಕ್ರೀಮ್ ತಾಜ್ ಮಹಲ್, ಸಕ್ಕರೆ ಬೊಂಬೆನ ಜೋಪಾನವಾಗಿ ಇಳಿಸು.
ತಗೊಳಪ್ಪ.
Welcome. ಮೊದಲನೇ ಸಲ ನಮ್ಮ ಮನೆಗೆ ಬರ್ತಾ ಇದ್ದೀರಾ, ಬಲಗಾಲ್ನ ಮುಂದೆ ಇಟ್ಟು ಬನ್ನಿ.
ನೀನೇ ಈ ಮನೆ ಮಹಾರಾಣಿ.
ಹಾಗೆ ಹಾಗೆ.
ಆ ಯಾವಳ ಬೀದಿಲಿ ಹೋಗೋಣ ಕರ್ಕೊಂಡ್ ಬಂದ್ಬಿಟ್ಟು ಮಹಾರಾಣಿ ಅಂತಾನೆ, ನಾಚಿಗೆಟ್ಟವನು.
ಯಾರ್ರೀ ಅವಳು ನಿಮ್ಮನ್ ಹಾಗ್ ಬೈತಿದ್ದಾಳೆ?
ಅವಳು
ಅವಳು ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿದ್ದಾಳ.
ಆ ನೋಡಿದ್ಯಾ ಪಾಪಿ?
ಅವಳು ಕೆಲಸದವಳ ತರ ಕಾಣ್ತಾ ಇಲ್ವೇ?
ಹ್ಮ್ ಅದಾಗೆ ನಾವು ತಂದಾಕಿದ್ದನ್ನ ತಿಂದು ತಿಂದು ದಸರಾ ಬೊಂಬೆ ತರ ಊದ್ಕೊಂಡ್ಬಿಟ್ಟಿದ್ದಾಳೆ.
ಊದ್ಕೊಂಡ್ಬಿಟ್ಟಿದ್ದೀನಿ. ಏನ್ ನೀನ್ ತಂದು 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 ಹಾಕಿದ್ದೆ, ನಾನ್ ತಿಂದು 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 ಊದ್ಕೊಂಡ್ಬಿಟ್ಟಿದ್ದೀನಿ. ನೀನ್ ತರ್ತಾ ಇದ್ದ ಸಂಬಳ ನಿನ್ ಗುಂಡಿಗೆ ಸಾಲ್ತಿರ್ಲಿಲ್ಲ.
ಓ ಪ್ರೇಮದ ಗಂಗೆಯೇ ಇಳಿದು ಬಾ, ನಡೆದು ಬಾ, ಕುಣಿದು ಬಾ.
ಪ್ರೇಮದ ಗಂಗೆಯೇ ಇಳಿದು ಬಾ, ನಡೆದು ಬಾ, ಕುಣಿದು ಬಾ. ಗುರು ಗುರು ಬೇಗ ಬರಮಾ.
ನೋಡ್ದ್ಯಾ ಗುರು, ನಾವ್ ಹೇಳ್ದಾಗೇನೆ ಒಂದು ಸೂಪರ್ ಫಿಗರ್ ನ ಕರ್ಕೊಂಬಂದ್ ನಿನ್ ಮುಂದೆ ನಿಲ್ಸಿದೀವಿ.
ಆಹಾ, ನಮಸ್ಕಾರ.
ಹಾಯ್.
ಹಾಯ್.
ಅಯ್ಯೋ ಲಕ್ಷ್ಮಿ,
ಇನ್ಮೇಲೆ ಇವಳು ಕೆಲಸದವಳು ಕೆಲಸದವಳು, ನಮ್ಮ ಕಲ್ಪನೆಗೆ ಸ್ವಂತದವಳು.
ಆ
ಅಯ್ಯೋ, ಕೆಲಸದವಳು ಕಣೆ.
ಕೆಲಸದವಳ ಹಾಗೆ ಕಾಣ್ತಾ ಇಲ್ಲ.
ಆಹಾ ಡಿಯರ್, ಇನ್ಮೇಲಿಂದ ನಮ್ಮ ಮೂರು ಜನರ ಮನೇಲಿ ಅಡ್ಗೆ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ನೀನೇ.
ಅಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸಿ ಬಟ್ಟೆ ತುಡಿಸಿ ಸ್ಕೂಲ್ ಬಿಡ್ಬೇಕು. ಒಟ್ನಲ್ಲಿ ಇನ್ಮೇಲಿಂದ ಎಲ್ಲಾ ಮಕ್ಕಳಿಗೂ ನೀನೇ ತಾಯಿ.
ಆ ಆದ್ರೂ ಒಂದು, ನಮ್ಮ ಮಕ್ಕಳು ಹೋಗೋ ದಾರಿಲಿ ನಾಯಿ ಬೇಕಾದ್ರೆ ಬರ್ಲಿ, ಆದ್ರೆ ಎತ್ತು ತಾಯಿ ಮಾತ್ರ ಬರ್ಬಾರ್ದು.
ನಾವು ಮೂರು ಜನ ಆಫೀಸ್ಗೆ ಹೋಗುವಾಗ ಕಾಂಪೌಂಡ್ ವರ್ಗೂ ಬಂದು ನಮ್ ಮೂರು ಜನಕ್ಕೆ ಅಂತ ಫ್ಲೈಯಿಂಗ್ ಕಿಸ್ ಕೊಡ್ಬೇಕು.
ಹಿಡ್ಕೊಳ್ಳೆ.
ನಾವು ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರೋವಾಗ ಬಾಗ್ಲಲ್ಲಿ ನಿಂತ್ಕೊಂಡು ತಲೆ ತುಂಬಾ ಹೂ ಮುಡ್ಕೊಂಡು ನಮ್ಮನ್ನ ಸ್ವಾಗತ ಮಾಡ್ಬೇಕು.
ಅಷ್ಟೇ ಅಲ್ಲ, ನಮ್ಮೂವರ್ಗೂ ಕುಡಿಯೋ ಅಭ್ಯಾಸ ಇದೆ. ನಮ್ಮೂವರ್ನ ಸುತ್ತಲೂ ಕೂರಿಸ್ಕೊಂಡು ಮಧ್ಯದಲ್ಲಿ ನೀನು ಕೂತು ನಮಗ್ ಬ್ರಾಂದಿ ಹಾಕೊಡ್ಬೇಕು.
ಅಯ್ಯೋ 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 ಅಯ್ಯೋ, ಜೊತೆಲಿ ಒಂದಿಷ್ಟು ವಿಷಯ ಹಾಕ್ಬಿಡು, ನೆಟ್ಟಗ್ ನೆಗೆದ್ಕೊಂಡ್ಬಿಡ್ಲಿ ಈ ಕರಿಯ.
ಲೇ, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ಹಂಗೆ ಕತ್ತರಿಸ್ ಹಾಕ್ಬಿಟ್ಟೇನು.
ಅಯ್ಯೋ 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 ಪುಟ್ಟ ಸುಸ್ತಾಗ್ತಾ ಇದೆಯಾ? ಅಲ್ಲೇ ಹೋಗು, ಚೇರ್ ತಗೊಂಬೋಗ. ಏ ಹಂಗೆ ಕಾಪಿ ತಗೊಂಬರೋ.
ನಂಗ್ ಕಾಫಿ ಬೇಡ, ನನ್ ಬೋರ್ನ್ವಿಟನೇ ಕುಡಿಯೋದು.
ಬ ಬ ಬ ಬ ಏ ಲೇ ಹೋಗು ತಗೊಂಬೋಗೋ.
ಓ ಬೋರ್ನ್ವಿಟಾ, ಹೋಗ್ತೀನೋ.
ಲೇ ನೀನು ಹೋಗು ತಗೊಂಬೋಗೋ. ನನ್ನ ಬಂಗಾರ, ನನ್ನ ಚಿನ್ನ.
ಹೆಂಡ್ತಿರಕ್ ಸರಿಯಾಗಿ ಮರ್ಯಾದೆ ಕೊಡಕ್ ಬರಲ್ಲ, ಆ ಕೆಲ್ಸದವ್ಳ ಮುಂದೆ ಗಿಂಚ್ತಾ ಇರೋದು ನೋಡು, ನಾಚಿಗೆಟ್ಟವ್ರು.
ಲೇ, ಇವ್ರನ್ನೆಲ್ಲ ಸುಮ್ನೆ ಹಿಂಗೆ ಬಿಡಬಾರ್ದು ಕಣೆ. ಇವ್ರ ತಲೆ ಬುರುಡನ ಚಚ್ಚಾಕ್ ಬಿಡ್ಬೇಕು. ಲೇ ಕರಿಯ, ಲಂಕಣನ್ ಕರ್ಕೊಂಡ್ ಬಂದಿದ್ಯಾ ನೀನು? ಲೇ ನಿನ್ನ ತೋಲೆ ಚೊಚ್ಚ.
ನೋಡು, ನೀನು ಬೆಳಗಿನ ಸಂಜೆವರೆಗೂ ಅವ್ರ ಮನೆ ಕೆಲಸನೆಲ್ಲ ಮಾಡು. ರಾತ್ರಿ ಆದ್ಮೇಲೆ ನನ್ನ ಮನೆ ಬಂದು ಸೆಟ್ಲ್ ಆಗ್ಬಿಡು. ನಿನಗೆ ಸ್ವರ್ಗದೊಂದು ರೌಂಡ್ ತೋರಿಸ್ತೀನಿ.
ಯಾಕೆ ನಿಮ್ ಮನೇಲಿ ನಿಮ್ ಹೆಂಡತಿ ಇಲ್ವಾ?
ಅಯ್ಯೋ ಇದ್ಲು ನಿನ್ನೆವರೆಗೂ ಎದುರು ಮನೆ ಮೇಷ್ಟ್ರ ಜೊತೆ, ಇವತ್ತು ಓಡೋಟಗವಳೆ. ಅಯ್ಯೋ
ಏ ಯಾರು ಅಂತಿದ್ಯೋ? ಗಂಡಾಗಿ ಮಾತಾಡಕ್ ನಿನ್ ನಾಚಿಕೆ ಆಗಲ್ಲ ನಿನ್ನಲ್ಲೇ.
ಏಯ್, ಕಟ್ಕೊಂಡ್ ಗಂಡಂಗೆ ಇಟ್ಕೆ ಹೊಡಿತಾ ಇದ್ದೀನ ನೀನ್, ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಅಯ್ಯೋ
ಏ ನೀನ್ಯಾವ ಕಟ್ಕೊಂಡನೋ? ಕಟ್ಕೊಂಡ ಇಲ್ಲಿರುವಾಗ ಕಂಡಾಳ ಕರ್ಕೊಂಡು ಒಳಗ್ ಹೋಗ್ತಾ ಇದ್ದೆ, ನೀನ್ ಯಾವ ಕಟ್ಕೊಂಡನೋ?
ಅಯ್ಯೋ ಲೇ ಲೇ ಇರೇ ಇರೇ, ಇವತ್ತು ನಿನ್ನ ಬುರುಡೆ ಬಿಸಿನೀರು ಕಾಯಿಸ್ಬಿಡ್ತೀನಿ.
ಆ ಏನ್ ಆ ಏನ ಹೊಡಿತ್ಯಾ ಹೊಡಿತ್ಯಾ?
ಬರೇ ಬಾಬಾ, ಹಾ ಸರಿ ಐತಿ, ಬರೇ ಬಾರೆ ಬಾರೆ ಲೇ.
ಏನ ಏನ ಆ ಏನು ಯಾಕೋ ಯಾಕೋ ಏನು ಹೊಟ್ಟೆಲಿರೋ ಮೀನು ಕಡಿತಾ ಇಲ್ವಾ ನಿನ್ಗೆ? ಏನ ಹೊಡಿಯಕ್ ಬರ್ತೀಯಾ?
ಅಯ್ಯೋ ಬೇಡ ಕಡೆ, ಅಯ್ಯೋ ಹೊಡಿಬೇಡ ಕಡೆ, ಅಯ್ಯೋ ಯಪ್ಪ, ಅಯ್ಯೋ ಯಾರು ಕಾಪಾಡ್ರಪ್ಪ, ಅಯ್ಯೋ
ಹೊಡಿಯಕ್ ಬರ್ತೀಯಾ? ಹೆಂಡತಿ ಅಂದ್ರೆ ಮರ್ಯಾದೆ ಇಲ್ವಾ? ಹೆಂಡತಿ ಮರ್ಯಾದೆ ಕೊಡಕ್ ಏನು ಏನು ಏನು
ಬೋರ್ನ್ವಿಟಾ ಬೇಕಾ ನಿನ್ಗೆ? ಮಾಡ್ತೀನಿ ಬಾ ನಿನ್ಗೆ, ಹೋಗೆ.
ಅಯ್ಯೋ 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 ಯಾರು ಕಾಪಾಡ್ರಪ್ಪ, ಅಯ್ಯೋ ಯಾರು ಗಂಡಸ್ರು ಕಾಪಾಡ್ರಪ್ಪ, ಸಾಯಿಸ್ಬಿಡ್ತಾಳೆ ನಾನು.
ಯಾಕೋ ಗಂಡಸಲ್ಲ ನೀನು? ಗಂಡಸಲ್ವಾ? ತೋರ್ಸು ಗಂಡಸಲ್ಲ ಇರ್ತಾನೆ.
ಅಯ್ಯೋ
ಮಗನೇ, ನಿನಗೆ ಸೂಳ ಬೇಕಾ?
ಅಯ್ಯೋ ಯಪ್ಪ, ಅಯ್ಯೋ ಬರಪ್ಪ, ಯಾರು
ನಾನು ನಾನು ಪಕ್ಕದ ಮನೆಯವನ ಜೊತೆಲಿ ಓಡೋದೋಳ? ನಿನಗೆ ಚಿಲ್ಲಿ ಚಿಕನ್ ಬೇಕಾ?
ಬೇಡ
ನಿನಗೆ ಫಿಶ್ ಬೇಕಾ?
ಬೇಡ, ಅಯ್ಯೋ ಬೇಡ,
ನಿನಗೆ ತಲೆ ಮಾಂಸ ಬೇಕಾ? ನನ್ನ ಮಗನು
ಅಯ್ಯೋ ನೀನ್ ನನ್ನ ಹೆಂಡತಿ ಅಲ್ಲಮ್ಮ, ನನ್ನ ತಾಯಿ, ನನ್ನ ಭಾಗ ದ್ಯಾವರು, ಬಿಟ್ಬಿಡಮ್ಮ.
ನೀನ್ ಮಕ್ ನನ್ ಮಕ್ಳು ಉಚ್ಚೆ ಉಯ್ಯ, ನಿನ್ನ ನಾಲಿಗೆ ಗೆದ್ದು ತಿನ್ನ ಒಂದೊಂದ್ ಸಲಕ್ ಒಂದೊಂದ್ ಮಾತಾಡ್ತೇನಲ್ಲ.
ಅಯ್ಯೋ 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 ಬಿಟ್ಬಿಡಮ್ಮ ತಾಯಿ, ಕೊಂದ್ಗಿದ್ಬಿಟ್ಟು ಬಿಟ್ಬಿಡಮ್ಮ.
ನಿನ್ನ ನಿನಗೆ ಬೋಟಿ ಬೇಕಾ? ನಿನಗೆ ಕಟ್ಟಿಸ ಬೇಕಾ? ಏ ನಿನ್ನ ಹೊಟ್ಟೆಗೆ ಉಂಡೆ ಹಾಕಿ ನಿನ್ನ ಹೊಟ್ಟೆಲಿರೋ ಬೋಟಿ ಎಲ್ಲ ನಿಕ್ಕಾಲ್ ಮಾಡ್ತಿದ್ರೆ ನಾನ್ ನಮ್ಮ ಅಪ್ಪನ್ ಗುಡ್ತಾಳಲ್ಲ.
ಅಮ್ಮ.
ನಿನ್ನ
ಅಯ್ಯೋ.
ಬಿಡ್ರೆ ಬಿಡ್ರೆ ನನ್ನ ಬಿಡ್ರೆ ಬಿಡ್ರೆ.
ಹಿಡ್ಕೊಳ್ಳೋ. ಅಯ್ಯೋ ಬಾರ ಬಾರ ಬಾರ.
ಮಾಡ್ತೀನಿ ಬಿಡ್ರೆ.
ಸಾಕಲ್ಲ ಬೇಡ.
ಅಲ್ಲ ಕಣ, ನಿನ್ ಹೆಂಡತಿ ಕತ್ತಿ ತಗೊಂಡು ಟಿವಿ ಅವ್ರಿಗೂ ಬಿಟ್ಟಿದ್ಯಲ್ಲ.
ನಿನಗೆ ಕಣ ಹೇಳ್ತಾ ಇರೋದು.
ಹೋಗ್ರ ನಂಬಿಕೆ ದ್ರೋಹಿಗಳ, ಅವ್ಳು ಹಿಡ್ಕೊಂಡು ನಾನು ಹೊಡಿತಿದ್ರೆ ತಮಾಷೆ ನೋಡ್ತಿದ್ದೀರಾ? ಇನ್ನಿಲ್ಲ ನಿಮ್ ನಂಬ್ಕೊಂಡು ನಾನಿರಲ್ಲ ಕಣ್ರು, ಇಲ್ಲ ನನ್ ಜೀವಕ್ಕೆ ಯಾರು ಗ್ಯಾರಂಟಿ?
ಇರು, ಇವತ್ತೆರಡರಲ್ಲಿ ಒಂದು ತೀರ್ಮಾನ ಮಾಡ್ಬಿಡ್ತೀನಿ.
ರಮೇಶ ರಮೇಶ,
ಬೇಡ ಕಣ.
ಏ ಬಿಡಲ್ಲ,
ನಾ ಹೇಳೋದನ್ನ ಸ್ವಲ್ಪ ಸಮಾಧಾನವಾಗಿ ಕೇಳು. ಯಾವತ್ ನಾವ್ ಅವರನ್ನ ಆಚೆ ಹಾಕಿದ್ವೋ ಅವತ್ತಿಂದ ಅವರೇ ಬೇರೆ ನಾವೇ ಬೇರೆ. ನಾವೇನಾದ್ರೂ ಅವ್ರ ಮೇಲೆ ಕೈ ಇಟ್ಟು ಅವ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ, ಅದಕ್ಕೆ ನಾ ಏನ್ ಹೇಳ್ತೀನಿ ಅಂದ್ರೆ, ಅವ್ರು ಕಂಪ್ಲೇಂಟ್ ಕೊಡೋದಕ್ ಮುಂಚೆ ನಾವು ಕಂಪ್ಲೇಂಟ್ ಕೊಟ್ಬಿಡೋಣ.
ಆ
ಇವನ್ ತಲೆ ಒಡೆಯೋದಕ್ ಬಂದಲ್ಲ, ಇವನ್ ಹೊಟ್ಟೆನೂ ಚುಚ್ಚುದ್ಲು ಅಂತ ಹೇಳಿ ಆರು ತಿಂಗಳು ಒಳಗಡೆ ಹಾಕ್ಸೋಣ.
ಮೊದ್ಲು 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 ಆ ಕೆಲಸ ಮಾಡ್ರು. ಅವಳು ಒಳಗಿದ್ರೇನೆ ನಾನು ಆಚೆ ಆರಾಮಾಗಿ ಓಡಾಡ್ಕೊಂಡಿರಕ್ಕಾಗೋದು.
ಕರಿಯಾ ಕರಿಯಾ, ನೀ ಏನು ಯೋಚನೆ ಮಾಡ್ಬೇಡ. ರಮೇಶ, ಅವ್ನ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡು.
ಬಾರೋ. ಏ ಬಾರ.
ಲೇ ಕುಸಿ, ಇನ್ನೊಂದು ಗಂಟೆ ನೋಡ್ತಾ ಇರು, ಪೊಲೀಸ್ ವ್ಯಾನ್ ಬರುತ್ತೆ, ನಿಮ್ಮನ್ನೆಲ್ಲ ಎತ್ತಾಕೊಂಡೋಗಿ ಆರು ತಿಂಗಳು ಹರಿತಾರೆ. ಆಗ ಗೊತ್ತಾಗತ್ತೆ ಮರಿ ಗಂಡಸು ಅಂದ್ರೆ ಏನು ಅಂತ.
ಏಯ್, ಹತ್ರ ಬಂದ್ ಹೇಳಯ್ಯ.
ಹತ್ರ ಏನೇ ನಿನ್ ತಲೆ ಮೇಲೆ ಕೂತ್ಕೊಂಡು ಹೇಳ್ತೀನಿ, ನೀವ್ ಅವನ್ನ ಹೊಡೆದಿದ್ದಕ್ಕೆ ನಿಮ್ಮನ್ನೆಲ್ಲರನ್ನು ಆರು ತಿಂಗಳು ಒಳಗಡೆ ಹಾಕಿಸ್ತೀವಿ. ಆ ಗ್ಯಾಪ್ ನಲ್ಲಿ ಅದೇ ಹುಡುಗಿನ ಕರ್ಕೊಂಡ್ ಬಂದು ಸಂಸಾರ ನಡೆಸ್ತೀನಿ. ಅವಳಿಗೂ ಈಗ ಒಂದು ಪುಟಾಣಿ ಮಗುನೂ ಕೊಡ್ತೀನಿ. ಇದಕ್ಕೆ ನಿಮ್ಮಮ್ಮನ ಮೇಲ್ ಆಣೆ.
ಹೌದಾ?
ಯಾ, ನೀನು ಬಗ್ಗಿ ಕಾಲ್ ಹಿಡ್ಕೊಂಡ್ರು ಅಷ್ಟೇ, ನಿನಗೆ ಮಾತ್ರ ಮಗು ಕೊಡೋದಿಲ್ಲ. ನೀನು ಯಾವತ್ತಿದ್ರು ಬಂಜೆ ಬಂಜೆ ಬಂಜೆ. ಯಾ ಅಮ್ಮ, ರಕ್ತ!
ಬಂಜೆನಾ?
ಅಯ್ಯಯ್ಯಪ್ಪ, ಅಯ್ಯೋ ಕರಿಯ, ರಮೇಶ ರಮೇಶ ರಮೇಶ,
ಏಯ್, ಯಾಕೋ ಓಡ್ತೀಯಾ? ನಿಂತ್ಕೋ ಧೈರ್ಯ ಇದ್ರೆ.
ಯಾಕೋ ಏನಾಯ್ತು?
ನನ್ನ ಹೆಂಡತಿನ ನಾನೇ ಹೊಡೆದಾಕ್ಬಿಟ್ಲು ಕಣ.
ಆ ಅಯ್ಯೋ, ನಿನ್ನ ಹೆಂಡ್ತಿನ ಹೊಡೆದ್ಬಿಟ್ಲೇನೋ? ಅಯ್ಯಪ್ಪ,
ಏನ್ ಒಬ್ಬೊಬ್ಬನ ಹುಡುಕಿ ಹುಡುಕಿ ಹೊಡಿತಾ ಇದಾರೆ?
ಏಯ್, ತೆಗಿಯೋ ಬಾಗ್ಲು.
ಏನ್ ಆಟಾಡ್ತಾ ಇದಾರ?
ಬೇಡ ಬೇಡ ಗುರು, ಅವ್ರೇನೋ ದೊಡ್ಡ ಪ್ಲಾನೇ ಮಾಡ್ಕೊಂಡಿದಾರೆ ಕಣೋ.
ಏ ಬಿಡ.
ರಮೇಶ, ಅವನ್ ಹೆಂಡತಿ ಅವನ್ಗೆ ಹೊಡೆದ್ರೆ ಅದು ಆಶ್ಚರ್ಯ ಅಲ್ಲ. ನನ್ನ ಹೆಂಡತಿ ಓದಿರೋಳು, ಅವಳನ್ನ ನಾನೇ ಹೊಡೆದ್ಲು ಅಂದ್ರೆ ಯೋಚನೆ ಮಾಡ್ಲೇಬೇಕು. ಲೇ, ಅವರಿಂದ ಯಾವ್ದೋ ಒಂದ್ ದೊಡ್ಡ ಗ್ಯಾಂಗ್ಗೆ ಕೆಲಸ ಮಾಡ್ತಾ ಇದೆ ಕಣೋ.
ಹೌದಾ ನೋಡ್ರೋ, ಹಂಗಾರೆ ನಾವೆಲ್ಲ ಒಟ್ಟೊಟ್ಟಿಗೆ ಆಚೆ ಹೋಗ್ಬೇಕು, ಒಟ್ಟೊಟ್ಟು ಒಳಗೆ ಪುಸ್ತಕ ಅಂತ ಸೇರ್ಕೊಂಡ್ಬಿಡ್ಬೇಕು. ಒಬ್ಬೊಬ್ರು ಮಾತ್ರ ಓಡಾಡಕ್ ಹೋಗ್ಬಾರ್ದು ಕಣ್ರೋ, ಓಡಾಡ್ಬಾರ್ದು.
ನೋಡ್ದ್ಯಾ ನೋಡ್ದ್ಯಾ, ಮೂರ್ ಜನನು ಇಲ್ಲ ರೌಂಡ್ ಹಾಕೊಂಡ್ ಕಲ್ಲು ಹೊಡಿತಾ ಇದಾರೆ.